ಮೊದಲನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಸರ್ವರೋಗಕ್ಕೂ ದಿವ್ಯ ಔಷಧವಾಗಿದೆ? ಎ ಕುದುರೆ, ಬಿ ಕತ್ತೆ, ಸಿ ಎಮ್ಮೆ, ಡಿ ಕುರಿ. ಉತ್ತರ ಬಿ ಕತ್ತೆ. ಎರಡನೇ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಆಪಲ್, ಬಿ ಸೀತಾಫಲ, ಸಿ ಸ್ಟ್ರಾಬೆರಿ, ಡಿ ಮಾವಿನ ಹಣ್ಣು. ಉತ್ತರ ಡಿ ಮಾವಿನ ಹಣ್ಣು. ಮೂರನೆಯ ಪ್ರಶ್ನೆ, ವಾಟ್ಸಪ್ ಯಾವ ದೇಶಕ್ಕೆ ಸೇರಿದಂಥ company? A India, B America, C China, D Britain. ಉತ್ತರ ಬಿ ಅಮೆರಿಕ. ನಾಲ್ಕನೇ ಪ್ರಶ್ನೆ, ಕಿಡ್ನಿ ಕಲ್ಲು ಅಂದರೆ ಅಥವಾ ಕಿಡ್ನಿ ಸ್ಟೋನ್ ಅತಿ ವೇಗವಾಗಿ ಕರಗಿಸುವ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ನಿಂಬೆ ರಸ, ಸಿ ಜೇನುತುಪ್ಪ, ಡಿ ಹಾಲು. ಉತ್ತರ ಬಿ ನಿಂಬೆ ರಸ. ಐದನೆಯ ಪ್ರಶ್ನೆ, ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಎಮ್ಮೆ, ಸಿ ಆಕಳು, ಡಿ ಜಿರಾಫೆ. ಉತ್ತರ ಡಿ ಜಿರಾಫೆ. ಆರನೆಯ ಪ್ರಶ್ನೆ, ಪ್ರತಿದಿನ ಅನ್ನವನ್ನು ಸೇವಿಸುವುದರಿಂದ ಬರುವ ರೋಗ ಯಾವುದು? ಎ ಶುಗರ್ ರೋಗ, ಬಿ ಜೀರ್ಣಕಾರಿ ಸಮಸ್ಯೆ, ಸಿ ಹೃದಯ ರೋಗ ಅಥವಾ ಹೃದಯ ರೋಗ ಅಪಾಯ, ಡಿ ತೂಕ ಹೆಚ್ಚಳ. ಉತ್ತರ ಡಿ ಮೇಲಿನ ಎಲ್ಲವೂ. ಅನ್ನ ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಶುಗರ್ ರೋಗ, ತೂಕ ಹೆಚ್ಚಾಗುವುದು, ಜೀರ್ಣಕಾರಿ ಸಮಸ್ಯೆ, ಹೃದಯ ರೋಗ ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಹೆಚ್ಚು ಅನ್ನವನ್ನು ಸೇವಿಸಿದರೆ ಜಾಗೃತರಾಗಿರಿ. ಏಳನೆಯ ಪ್ರಶ್ನೆ, ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಆನೆ, ಬಿ ಅಳಿಲು, ಸಿ ನಾಯಿ, ಡಿ ನವಿಲು. ಉತ್ತರ ಬಿ ಅಳಿಲು. ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಪ್ರತಿ ಮನೆಯಲ್ಲೂ ಹಾವನ್ನು ಸಾಕುವ ಗ್ರಾಮ ಯಾವ ರಾಜ್ಯದಲ್ಲಿದೆ? A Maharashtra, B Madhya Pradesh, C Tripura, D Assam. ಉತ್ತರ ಎ ಮಹಾರಾಷ್ಟ್ರ. ಒಂಬತ್ತನೇ ಪ್ರಶ್ನೆ, ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ. ಹತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆಯಾಗುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ.
ಉತ್ತರ ಎ ಕಿತ್ತಳೆ. 11ನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. 12ನೇ ಪ್ರಶ್ನೆ, ಪ್ಲಾಸ್ಟಿಕ್ ಕರೆನ್ಸಿಯನ್ನು ಮೊದಲು ಪರಿಚಯಿಸಿದ ದೇಶ ಯಾವುದು? A Africa, B Australia, C Sri Lanka, D America. ಉತ್ತರ ಬಿ ಆಸ್ಟ್ರೇಲಿಯಾ. 13ನೇ ಪ್ರಶ್ನೆ, 1 ಕ್ವಿಂಟಲ್ ಅಂದರೆ ಎಷ್ಟು ಕೆಜಿ? ಎ 1000 KG, B 100 KG, C 200 KG, D 10,000 KG. ಉತ್ತರ ಬಿ 100 ಕೆಜಿ. 14ನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಎ ಆನೆ, ಬಿ ಸಿಂಹ, ಸಿ ಒಂಟೆ, ಡಿ ಹುಲಿ. ಉತ್ತರ ಎ ಆನೆ. 15ನೇ ಪ್ರಶ್ನೆ, ಒಂದು ಸಿಗರೇಟ್ ಸೇದುವುದರಿಂದ ಎಷ್ಟು ನಿಮಿಷಗಳ ಆಯುಷ್ಯ ಕಡಿಮೆಯಾಗುತ್ತದೆ? ಎ 5 ನಿಮಿಷ, ಬಿ 11 ನಿಮಿಷ, ಸಿ 10 ನಿಮಿಷ, ಡಿ 15 ನಿಮಿಷ. ಉತ್ತರ ಬಿ 11 ನಿಮಿಷ. 16ನೇ ಪ್ರಶ್ನೆ, ಕಾಮಾಲೆ ರೋಗ ಯಾವ ಅಂಗ ಅಥವಾ ಅವಯವದ ವೈಫಲ್ಯದಿಂದ ಬರುತ್ತದೆ? A liver, B kidney, C ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಎ ಲಿವರ್. 17ನೇ ಪ್ರಶ್ನೆ, ಹಾವು ವಾಸನೆ ಕಂಡುಹಿಡಿಯಲು ದೇಹದ ಯಾವ ಭಾಗವನ್ನು ಬಳಸುತ್ತದೆ? ಎ ನಾಲಿಗೆ, ಬಿ ಚರ್ಮ, ಸಿ ಕಾಲು, ಡಿ ಕಣ್ಣು. ಉತ್ತರ ಎ ನಾಲಿಗೆ. 18ನೇ ಪ್ರಶ್ನೆ, ಮೇಕೆ ಗರ್ಭ ಎಷ್ಟು ದಿನ ಹೊರುತ್ತದೆ? ಎ 100 ದಿನ, ಬಿ 149 ದಿನ, ಸಿ 135 ದಿನ, ಡಿ 155 ದಿನ. ಉತ್ತರ ಬಿ 149 ದಿನ. 19ನೇ ಪ್ರಶ್ನೆ, ಅತಿ ವೇಗವಾಗಿ ಶೀತ ಕಡಿಮೆ ಮಾಡಿಕೊಳ್ಳಲು ಏನು ಮಾಡಬೇಕು? ಎ ಹಾಲು, ಬಿ ನಿಂಬೆ ರಸ, ಸಿ ಮೆಣಸು, ಡಿ ಶುಂಠಿ. ಉತ್ತರ ಡಿ ಶುಂಠಿ. 20ನೇ ಪ್ರಶ್ನೆ, ಯಾವ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಗ್ಗೆ.